ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಸ್ವಪ್ನಾಂತಂ ಜಾಗರಿತಾಂತಂ ಚ ಉಭೌ ಯೇನಾನುಪಶ್ಯತಿ ಮಹಾಂತಂ ವಿಭುಮಾತ್ಮಾನಂ ಮತ್ವಾ ಧೀರೋ ನ ಶೋಚತಿ. ಈ ಮಂತ್ರಕ್ಕೆ ಸಂಬಂಧಪಟ್ಟು ಇನ್ನಷ್ಟು ವಿಷಯಗಳನ್ನು ಯೋಚನೆ ಮಾಡೋಣ. ಸ್ವಪ್ನದಲ್ಲಿ ನಮಗೆ ಆಗತಕ್ಕಂಥ ಅನುಭವವನ್ನು ಪರೀಕ್ಷೆ ಮಾಡಿದಾಗ ಆ ಸ್ವಪ್ನದಲ್ಲಿಯೂ ಕೂಡ ಎಚ್ಚರದಲ್ಲಿ ನಾವು ಹೇಗೆ ಶರೀರೇಂದ್ರಿಯಗಳ ಸಂಘಾತದ ಅಭಿಮಾನ ನಮಗೆ ಇರುತ್ತೋ ಹಾಗೆ ಸ್ವಪ್ನದಲ್ಲಿಯೂ ಕೂಡ ಶರೀರೇಂದ್ರಿಯಗಳ ಅಭಿಮಾನ ನಮಗೆ ಇದ್ದೇ ಇರುತ್ತೆ. ಸ್ವಪ್ನದಲ್ಲಿಯೂ ಕೂಡ ನಮಗೆ ಶರೀರದೊಳಗೆ ಕಾಣ್ತಾ ಇರತಕ್ಕಂಥ ಇಂದ್ರಿಯಗಳು, ಪ್ರಾಣ, ಮನಸ್ಸು, ಬುದ್ಧಿ ಹೇಗೆ ಎಚ್ಚರದಲ್ಲಿದ್ದಾಗ ಶರೀರದಲ್ಲಿ ಕಾಣತಕ್ಕಂಥ ಇಂದ್ರಿಯಗಳು ಮತ್ತು ನಮ್ಮ ಪ್ರಾಣ, ಮನಸ್ಸು, ಬುದ್ಧಿ ಇವೆಲ್ಲವೂ ಕೂಡ ನಮ್ಮದು ಅಂತ ತೋರ್ತಾ ಇರುತ್ತೋ ಹಾಗೆಯೇ ಸ್ವಪ್ನದಲ್ಲಿದ್ದಾಗಲೂ ಕೂಡ ನಮಗೆ ಶರೀರ, ಇಂದ್ರಿಯಗಳು, ಪ್ರಾಣ, ಮನಸ್ಸು, ಬುದ್ಧಿ ಇದೆಲ್ಲವೂ ಕೂಡ ತೋರ್ತಾನೆ ಇರುತ್ತೆ. ಹಾಗೆಯೇ ಅಲ್ಲಿಯೂ ಕರಣಗಳಿಂದ ಹೊರಗಿನ ವಿಷಯಗಳನ್ನು ನಾವು ಅರಿತುಕೊಳ್ತಾ ಇದ್ದಂತೆ ಭಾಸವಾಗತ್ತೆ ಸ್ವಪ್ನದಲ್ಲಿಯೂ ಕೂಡ. ಅಲ್ಲಿಯೂ ಆಧ್ಯಾತ್ಮಿಕ ಅಂತಂದರೆ ನಮ್ಮೊಳಗೆ ಇರತಕ್ಕಂಥದ್ದು, ಆದಿಭೌತಿಕ ಅಂತಂದರೆ ನಮ್ಮ ಹೊರಗೆ ಇರತಕ್ಕಂಥದ್ದು, ಆದಿದೈವಿಕ ಅಂದರೆ ಸೂರ್ಯಚಂದ್ರ ನಕ್ಷತ್ರಾದಿಗಳು ಹೇಳ್ತಕ್ಕಂಥ ಭೇದವುಳ್ಳ ಪ್ರಪಂಚ ಸತ್ಯವಾಗಿ ಇದೆ ಅಂತ ತೋರ್ತಾ ಇರುತ್ತೆ ಕನಸಿನಲ್ಲಿಯೂ ಕೂಡ. ಉದಾಹರಣೆಗೆ ಕನಸಿನಲ್ಲೇ ಕನಸು ಬೀಳುತ್ತೆ, ಹಾಗೂ ಕೆಲವೊಂದು ಬಾರಿ ಆಗತ್ತೆ. ಹಾಗೆ ನಮ್ಮೊಳಗೆ ಆಧ್ಯಾತ್ಮಿಕ ಅಂತ ಅನ್ಬಹುದು. ಹಾಗೆ ಆದಿಭೌತಿಕ, ಆ ಕನಸಿನಲ್ಲಿಯೂ ಕೂಡ ನಾವು ಹೊರಗಡೆ ಪ್ರಪಂಚದಲ್ಲಿ ಓಡಾಡ್ತೀವಿ, ಏನೋ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ, ಅದೆಲ್ಲವೂ ಕನಸಿನಲ್ಲಿ ನಮಗೆ ಕಾಣ್ತಾ ಇರುತ್ತೆ. ಹಾಗೆ ಆದಿದೈವಿಕ ಸೂರ್ಯಚಂದ್ರಾದಿ ನಕ್ಷತ್ರಾದಿಗಳು ಮುಂತಾದಂತಹ ಪ್ರಪಂಚ, ಪ್ರಕೃತಿ ಎಲ್ಲವೂ ಕೂಡ ನಮಗೆ ಅಲ್ಲಿಯೂ ಕೂಡ ಕನಸಿನಲ್ಲಿಯೂ ಕೂಡ ಕಂಡುಬರುತ್ತೆ. ಅಷ್ಟೇ ಅಲ್ಲ, ಅದು ಸತ್ಯವಾಗಿಯೇ ಇದೆ ಅಂತ ನಮಗೆ ಅಲ್ಲಿ ತೋರ್ತಾ ಇರುತ್ತೆ. ಆದರೆ ಯಾವಾಗ ನಮಗೆ ಎಚ್ಚರವಾಗುತ್ತೋ ಆಗ ಅದೆಲ್ಲವೂ ಕೂಡ ಹುಸಿ ತೋರಿಕೆ, ಸುಳ್ಳು, ಕನಸಿನ ದೃಶ್ಯ ಅಂತ ನಮಗೆ ಅನುಭವಕ್ಕೆ ಬರುತ್ತೆ. ಇದೆಲ್ಲರಿಗೂ ಕೂಡ ಅನುಭವಕ್ಕೆ ಬಂದಿರತಕ್ಕಂಥದ್ದೇ ಆಗಿದೆ. ಇದಲ್ಲದೆ ಎಷ್ಟು ಕನಸುಗಳು ನಮಗೆ ಇಲ್ಲಿಯವರೆಗೆ ಬಿದ್ದಿದೆ, ಎಷ್ಟು ಕನಸು ಇನ್ನೂ ಬೀಳುತ್ತೆ, ಅವುಗಳೆಲ್ಲವೂ ಕೂಡ ಆಯಾ ತೋರ್ತಾ ಇರತಕ್ಕಂತಹ ಕಾಲದಲ್ಲಿ ಎಚ್ಚರವಾಗಿಯೇ ಇರತಕ್ಕಂಥದ್ದು, ನಿಜವಾಗಿಯೇ ಇರತಕ್ಕಂಥದ್ದು, ಅವುಗಳೆಲ್ಲ ಸತ್ಯ, ನಿತ್ಯ ಸತ್ಯ ಅಂತಲೇ ನಮಗೆ ತೋರ್ಬರುತ್ತೆ. ಆದರೆ ಯಾವಾಗ ನಾವು ಎಚ್ಚರಾವಸ್ಥೆಗೆ ಬರ್ತೇವೋ ಆಗ ನಮ್ಮ ಎದುರಿಗೆ ಇರತಕ್ಕಂತಹ ಪ್ರಪಂಚ ನಿಜ, ಈ ಕನಸು ಸುಳ್ಳು ಅನ್ನೋದನ್ನು ನಾವು ತಿಳಿದುಕೊಳ್ತೇವೆ. ಹಾಗೆಯೇ ಈ ನಾನು ನಾನು ಅಂತ ಅಂದುಕೊಳ್ತಾ ಇರತಕ್ಕಂಥ ಈ ಶರೀರೇಂದ್ರಿಯಗಳು ಈ ಎಚ್ಚರಾವಸ್ಥೆಯಲ್ಲಿ ನಾವು ಎಚ್ಚರಾವಸ್ಥೆಯಲ್ಲಿ ಇದ್ದೇವೆ ಅಂತ ಅಂದುಕೊಂಡು ನಾವು ಏನು ಇಂದ್ರಿಯ ಸಂಘಾತಗಳನ್ನು ಅನುಭವಿಸ್ತೇವೋ, ಶರೀರಗಳು, ಇಂದ್ರಿಯಗಳು, ಪ್ರಾಣ, ಬುದ್ಧಿ, ಮನಸ್ಸು ಇದೆಲ್ಲವನ್ನೂ ಕೂಡ ಎಚ್ಚರಾವಸ್ಥೆಯಲ್ಲಿಯೂ ಕೂಡ ನಾವು ಕಾಣ್ತಾ ಇದ್ದೇವೋ, ಅದು ಕೂಡ ಆತ್ಮತತ್ವವನ್ನು ನಾವು ಅರಿತುಕೊಂಡಾಗ ಅದು ಕೂಡ ಹುಸಿ ತೋರಿಕೆ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ, ಕನಸಿನ ಹಾಗೆ ಅರಿವಿಗೆ ಬರುತ್ತೆ. ಹೀಗೆ ಈ ಎಚ್ಚರ ಕನಸು ಈ ಎರಡೂ ಅವಸ್ಥೆಯ ಹೊರ ಒಳಗಿನ ಪ್ರಪಂಚವನ್ನು ಯಾವನು ಅರಿತುಕೊಂಡಿರ್ತಾನೋ, ಯಾವನು ಅದೆಲ್ಲವೂ ಅದು ಎರಡೂ ಪ್ರಪಂಚಗಳಿಗಿಂತ ವಿಲಕ್ಷಣವಾಗಿ ಇರ್ತಾನೋ, ಈ ಎರಡೂ ಅವಸ್ಥೆಗಳನ್ನು ಅವುಗಳು ಅನುಭವಿಸತಕ್ಕಂಥ ಆತ್ಮಾಭಾಸವನ್ನು ನೋಡ್ತಾ ಇರ್ತಾನೋ ಅವನೇ ನಮ್ಮ ನಿಜವಾದ ಆತ್ಮಸ್ವರೂಪ. ಹೀಗೆ ಕನಸನ್ನು ನಾವು ದೃಷ್ಟಿಯಲ್ಲಿ ಇಟ್ಟುಕೊಂಡಾಗ ಈಗ ನಾವು ನೋಡ್ತಾ ಎಚ್ಚರದಲ್ಲಿ ನೋಡ್ತಾ ಇರತಕ್ಕಂಥ ಪ್ರಪಂಚವೂ ಕೂಡ ಈ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಹೇಳತಕ್ಕಂಥ ತಾಪತ್ರಯಗಳಿಂದ ಸುತ್ತುವರಿಯಲ್ಪಟ್ಟಿದೆ ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ನಮಸ್ಕಾರ.